ನಮಸ್ಕಾರ ಎ ಸ್ವಾಗತ ನಾನು ಅಮೀನ್ ಚೇಕ್ ಕಡಲೆಗೆ ಏಳರಿಂದ ಎಂಟು ರುಗೆ ಬೆಂಬಲ ಬೆಲೆಯಲ್ಲಿ ಖರೀದಿಸಲು ತಹಸೀಲ್ದಾರ್ ಕಚೇರಿಗೆ ರಾಜ್ಯ ರೈತ ಸಂಘದಿಂದ ಮನವಿ ಕೊಪ್ಪಳ ಜಿಲ್ಲೆಯಲ್ಲಿ ವನ ಬೇಸಾಯ ಪ್ರದೇಶದಲ್ಲಿ ಕಡಲೆ ಬೆಳೆದಿದ್ದು ಈ ವರ್ಷ ರೈತರ ಕಡಲೆ ಬೆಳೆಗಳು ಅತಿವೃಷ್ಟಿ ಅನಾವೃಷ್ಟಿಯಿಂದ ಹಾಳಾಗಿದ್ದು ಅಳೆದು ಉಳಿದ ಕಡಲೆ ಬೆಳೆಗಾರರು ಸರ್ಕಾರ ಹತ್ತು ಸಾವಿರ ರುಗೆ ಕಡಲೆ ಬೆಂಬಲ ಬೆಲೆಯಲ್ಲಿ ಖರೀದಿಸಲು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ್ ಇವರ ನೇತೃತ್ವದಲ್ಲಿ ಆಗ್ರಹಿಸಿ ಡಿಸೆಂಬರ್ ಒಂಬತ್ತರಂದು ಶಾಸಕ ಬಸವರಾಜ ರಾಯರೆಡ್ಡಿ ಅವರ ಯಲಬುರುಗಾ ಕಾರ್ಯಾಲಯದಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿದರು ಕೂಡ ಬೆಂಬಲ ಬೆಲೆ ಸಿಕ್ಕಿಲ್ಲ ನಂತರ ಡಿಸೆಂಬರ್ ಹದಿನೈದರಂದು ಸಿಎಂ ಸಿದ್ದರಾಮಯ್ಯನವರಿಗೆ ರೋನ್ ಕಾರ್ಯಕ್ರಮದಲ್ಲಿ ಈ ಮನವಿ ಸಲ್ಲಿಸಿದ ವೇಳೆಯಲ್ಲಿ ಕೇಂದ್ರ ಸರ್ಕಾರ ಮಾಡಿದ್ದೇನು ಮಾರುಕಟ್ಟೆಯಲ್ಲಿ ಮಾರಾಟ ಆಗುವ ಬೆಲೆಕ್ಕಿಂತ ಕಡಿಮೆ ಬೆಲೆಗೆ ಆದೇಶ ಹೊರಡಿಸಿ ರಾಜ್ಯದ ರೈತರಿಗೆ ಗೊಂದಲ ಸೃಷ್ಟಿ ಮಾಡಿದ್ದಾರೆ ಹೌದು ಕೇಂದ್ರ ಸರ್ಕಾರ ಮಾಡಿರುವ ತಪ್ಪಿಗಾಗಿ ರಾಜ್ಯ ಸರ್ಕಾರ ಕೊನೆಗೆ ರೈತರಿಗೆ ಹೆಚ್ಚಿನ ಪ್ರೋತ್ಸಾಹ ಧನ ನೀಡಿ ಎಂಟರಿಂದ ಏಳು ಸಾವಿರ ರೂಪಾಯಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ಕಡಲೆಯನ್ನ ರೈತರಿಂದ ಬೆಂಬಲ ಬೆಲೆಯಲ್ಲಿ ಖರೀದಿಸಬೇಕು ಹೌದು ಸರ್ಕಾರ ರೈತರಿಂದ ಐದು ಸಾವಿರದ ಆರ್ನೂರ ಐವತ್ತು ರೂಪಾಯಿಗೆ ಕಡಿಮೆ ಬೆಲೆಗೆ ಖರೀದಿಸುವುದು ಅದೇ ಕಡಲೆಯನ್ನ ಕೃಷಿ ಇಲಾಖೆಯಿಂದ ಬಿತ್ತನೆ ಬೀಜಕ್ಕೆ ಏಳು ಸಾವಿರದ ಮೂರ್ನೂರ ಐವತ್ತು ರೂಪಾಯಿಗೆ ರೈತರಿಗೆ ಕೊಡುವುದು ಯಾಕೆ ಈ ದ್ವಂದ್ವ ನೀತಿ ಕೊನೆಗೆ ರೈತರು ಕೃಷಿ ಇಲಾಖೆಯಿಂದ ಖರೀದಿಸಿ ತಂದ ಬೆಂಬಲ ಬೆಲೆಯಲ್ಲಿ ಆದರೂ ರೈತರ ಕಡಲೆ ಕಾಳನ್ನ ಖರೀದಿಸಿರಿ ಏನಾದರೂ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರ ನೇತೃತ್ವದಲ್ಲಿ ಮೂರು ತಿಂಗಳಲ್ಲಿ ನಾಲ್ಕನೆಯ ಬಾರಿ ಆಗ್ರಹಿಸಿ ಕುಕುನೂರು ಗ್ರೇಡ್ ಟೂ ತಹಸೀಲ್ದಾರರಾದ ಪ್ರಾಣೇಶ್ ಕುಲಕರ್ಣಿ ಇವರ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ರೈತ ಸಂಘದ ಕಾರ್ಯಕರ್ತರಿಂದ ತಹಸೀಲ್ದಾರ್ ಕಚೇರಿಗೆ ಮನವಿ ಸಲ್ಲಿಸಿದರು ಮನವಿ ಪತ್ರ ಸ್ವೀಕರಿಸಿದ ಗ್ರೇಡ್ ಟು ತಹಸೀಲ್ದಾರ್ ಪ್ರಾಣೇಶ್ ಕುಲಕರ್ಣಿ ಅವರು ಈ ಮನವಿ ಪತ್ರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕಳಿಸಿಕೊಡುವುದಾಗಿ ಗ್ರೇಟ್ ಟು ತಹಸೀಲ್ದಾರ್ ಪ್ರಾಣೇಶ್ ಕುಲಕರ್ಣಿ ಅವರು ಭರವಸೆ ನೀಡಿದರು ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ಪ್ರಾಣೇಶ್ ಕಟ್ಟಿ ಮುದ್ದಣ್ಣ ನಾಗರೆಡ್ಡಿ ಬಸವರಾಜ ಮರಡಿ ಶರಣಪ್ಪ ಚಿಟ್ಟಿ ಇನ್ನಿತರ ಉಪಸ್ಥಿತರಿದ್ದರು ವರದಿ ಅಂದಪ್ಪ ಕೋಳೂರ್ ಕೊಪ್ಪಳ ಈ ಮೂರ್ ತಹಸೀಲ್ದಾರ್ ಮೂಲಕ ನಮ್ಮ ಮನವಿ ಸಲ್ಸಾಗತ್ತಿ ಇವ್ರೇ ನಮ್ ತಹಸೀಲ್ದಾರ್ ಉತ್ತರ ಕೊಡ್ತಾರ ಕೊಡ್ಲಿ ರಾಜ್ಯ ರೈತ ಸಂಘ ಹಸಿರು ಸೇನೆ ಬೆಂಗಳೂರು ತಾವು ಸಲ್ಲಿಸಿದ ಮನವಿ ಮಾನ್ಯ ಮುಖ್ಯಮಂತ್ರಿಗಳಿಗೆದ್ದು ಈ ಸದರಿ ಮನವಿ ಪತ್ರವನ್ನು ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಗ ಕಳ್ಳಿ ಬಿತ್ತುವಂತ ಸಂದರ್ಭದೊಳಗ ನಮಗ ಸರ್ಕಾರದಿಂದ ಏನ್ ಕೊಟ್ಟರು ಏಳ್ ಸಾವಿರದ ಮುನ್ನೂರು ರೂಪಾಯಿ ನಮ್ಗ ಒಂದ್ ಕ್ವಿಂಟಲ್ ಗೆ ಕಡ್ಲಿಯನ್ನು ಕೊಟ್ರು ಈಗ ನಾವು ಬಿತ್ತಿದ್ವಿ ಅದಕ್ಕೆ ಎಣ್ಣೆ ಹೊಡೆದ್ವಿ ಎಲ್ಲಾ ಬೆಳೆದ್ವಿ ಇನ್ನೇನ್ ಕಟೌ ಮಾಡಿ ಇನ್ನೇನ್ ಮಾರ್ಕೆಟ್ ಕೊಡ್ಬೇಕಂತಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರದವ್ರು ನಮ್ಗೆ ಏನ್ ಮಾಡಿದ್ರೆ ಐದ್ ಸಾವಿರದ ಆರ್ನೂರು ರೂಪಾಯಿ ಅಂತ ಬೆಂಬಲ ಬೆಲೆ ಸೂಚಿಸಿದ್ರು ಈ ತರ ಮಾಡುವುದರಿಂದ ರೈತರಿಗೆ ಎಷ್ಟು ಹಾನಿ ಆಗತ್ತಪ್ಪ ಅಂತಂದ್ರ ಎರಡ್ ಎರಡು ಮೂರ್ ಮೂರ್ ಸಾವಿರ ರೂಪಾಯಿ ಡಿಫ್ರೆನ್ಸ್ ಮಾಡಿ ಕೊಡ್ತಾರೆ ಇಂತ ಒಂದು ವ್ಯವಸ್ಥೆ ಮಾಡೋಕೇನಾ ಸರ್ಕಾರದವ್ರು ಏನ್ ಮಾಡ್ಕಪ್ಪ ಅಂದ್ರೆ ತಾವು ಕೊಟ್ಟಂತ ಒಂದು ಬೆಲೆಗಾರ ಆಗ್ಲಿ ಸ್ವಲ್ಪ ಬೆಂಬಲವನ್ನು ಕೊಡಕಂದ್ರೆ ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿ ವರೆಗೆ ಒಂದು ಬೆಲೆಯನ್ನು ಕೊಟ್ರ ರೈತ ಉಳಿತಾನ ಇಲ್ಲಪ್ಪಾ ಅಂತಂದ್ರ ರೈತ ಆತ್ಮಹತ್ಯೆಗೆ ಶರಣ ಶರಣಾಗದು ಸಹಜ ಐತಿ ಯಾಕಂದ್ರೆ ಈಗಿನ ಒಂದು ಪರಿಸ್ಥಿತಿ ಒಳಗೆ ಎಲ್ಲಾ ಬೆಲೆ ಏರಿಕೆ ಆಗ್ಬಿಟ್ಟವು ಈ ಬೆಲೆ ಏರಿಕೆ ನಡುವರಿಗೆ ರೈತರು ಬದುಕ್ಬೇಕಂದ್ರೆ ಹೆಂಗ ಹಳ್ಳಿ ನಾವು ಬಿತ್ತನೆ ಮಾಡ್ಬೇಕಂತ ಬಂದ್ ಎಲ್ಲಿಂತ ನಾವು ಬಿತ್ತನೆ ಅನ್ನೋದನ್ನ ರೈತರು ಬಹಳ ಕಂಗಾಲಗಾರ ದಯವಿಟ್ಟು ಇದು ಸರ್ಕಾರಕ್ಕೆ ನಾವು ಒಂದು ಮನವಿ ಅಂತ ಮಾಡ್ತೀವಿ ದಯವಿಟ್ಟು ನೀವು ಏಳಂದ್ರ ಏಳ್ ಸಾವಿರದಿಂದ ಎಂಟು ಸಾವಿರದವರೆಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟು ಕಡ್ಲಿಯನ್ನ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಿ ದಯವಿಟ್ಟು ನಾವು ನೀವು ರೈತರಿಂದ ಎಲ್ಲಾ ರೈತರ ಪರವಾಗಿ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ ನನ್ನ ಹೆಸ್ರು ಮುದಿಯಪ್ಪ ನಾಗರೆಡ್ಡಿ ಅವರಂತಂದ್ರು ಹಂಗ ಡಿಸೆಂಬರ್ ಒಂಬತ್ತನೇ ತಾರೀಕಿಗೆ ರಾಯರೆಡ್ಡಿ ಸಾಹೇಬರಿಗೆ ನಾವು ಮನವಿ ಸಲ್ಲಿಸಿದ್ವಿ ಹತ್ತು ಸಾವಿರ ರೂಪಾಯಿ ಪತ್ ಕ್ವಿಂಟಲ್ ಖರೀದಿ ಕೇಂದ್ರ ತೆರೀಲಿ ಅಂತಳು ಅದರ ತರನಾಗಿ ನಾವು ರೋಣ ರೋಡ್ ಕ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಬಂದಾಗ ಅವ್ರಿಗೂ ಕೂಡ ಇವತ್ತು ಒಂದು ಹತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಕರಡಿ ಕೇಂದ್ರ ತೆರೀಲಿ ಅಂತ ಅವ್ರಿಗೇ ಸಲ್ಲಿಸಿದ್ವಿ ಮತ್ತು ಒಳ್ಳೆ ನಾವು ಅದಕ್ಕೇನು ಇದನ್ನು ಮಾಡಲಿಲ್ಲ ಮತ್ತು ಸ್ಪಂದನೆ ಮಾಡಲಿಲ್ಲ ಮತ್ತು ನಾವು ಹೇಳಿದ್ರು ಡಿ ಸಿ ಮುಖಾಂತರ ಮುಖ್ಯಮಂತ್ರಿಗೆ ಮತ್ತೊಂದು ಮನವಿ ಸ್ಪಲ್ತಿದ್ವಿ ಅವ್ರಿಗೆ ಕೇಂದ್ರ ಸರ್ಕಾರ ಏನು ಮಾಡಿತ್ತು ಐದು ಸಾವಿರ ರೂಪಾಯಿ ಆರು ಆರುನೂರ ಐವತ್ತು ರೂಪಾಯ್ದಂತ ಘೋಷಣೆ ಮಾಡಿದರು ಆಮೇಲೆ ಕ ರೈತ್ರಿಗೆ ಕಡಲಿಕ್ಕೆ ಕೊಡಬೇಕಾದ್ರೆ ಏನು ಮಾಡಿದರು ಇವತ್ತು ಏಳು ಸಾವಿರದ ಮುನ್ನೂರ ಐವತ್ತು ರೂಪಾಯ್ದಂತ ರೈತ್ರಿಗೆ ಕಡಲಿಕ್ಕೆ ಕೊಟ್ಟಾರೆ ಇವಾಗ ಮಾರ್ಕೆಟ್ನಾಗ ಏನಿತ್ತು ಜನವರಿ ತಿಂಗಳಾಗ ಆರು ಸಾವಿರದ ಎಂಟುನೂರಲಿಂದ ಒಂಬೈನೂರು ರೂಪಾಯಿ ಆ ಕ ಅಂದರೆ ಮಾರ್ಕೆಟಿಗಿಂತ ಕಡಿಮೆ ಕೊಟ್ಟರು ಇವರು ಹೆಚ್ಚಿಗೆ ಈಗ ಏನೈತಿ ನಮಗೆ ಎಲ್ಲದ ಕಡೆಯೂ ರೈತರಿಗೆ ಬಂಡ ಹಿಡಿಸಿಬಿಟ್ರು ಈಗ ಹೆತ್ತುವರಿಯಾದ ನಮ್ಗೆ ಏನು ತೊಗೋಬೇಕಂದ್ರೆ ಸರ್ಕಾರ ಏಳು ಸಾವಿರಲಿಂದ ಎಂಟು ಸಾವಿರ ಅಂತ ಇವತ್ತು ಪ್ರಸ್ತಾವಧಾನ ಕೊಟ್ಟು ತೊಗರಿ ಹೆಂಗೆ ಐದಾರು ಸಾವಿರ ಐದಾರುನೂರು ಪ್ರಸ್ತಾವಧಾನ ಕೊಟ್ಟು ಎಂಟು ಸಾವಿರ ರೂಪಾಯಿ ಶುದ್ಧ ಮಾಡಿದ್ರು ಅದೇ ಥರನಾಗಿ ನಮ್ಗೆ ಕಡ್ಲಿದು ಎಂಟು ಸಾವಿರ ರೂಪಾಯಿ ಶುದ್ಧ ಮಾಡಬೇಕು ಇಲ್ಲ ಏಳುವರೆ ಸಾವಿರ ರೂಪಾಯಿ ಮಾಡಿ ರೈತರು ಕಡಲಿನ ಶೀಘ್ರದಲ್ಲೇ ತರಬೇಕು ಇನ್ನು ಎರಡು ಮೂರುದಿಂದ ತರಿಬೇಕು ಇಲ್ಲ ಮನೆಯಾಗ ರೈತ್ರು ಹೆಚ್ಕೊಂಡು ಕಡ್ಲೆ ಹೆಚ್ಕೊಂಡು ಕುಂತ್ಕೊಂಡ್ರೆ ಶೀಘ್ರದಲ್ಲಿ ತರಿಬೇಕಂತಂದು ನಾವು ಇವತ್ತು ತಹಶೀಲ್ದಾರ್ ಮೂಲಕ ನಾವು ಮಾನ್ಯ ಮುಖ್ಯಮಂತ್ರಿ ಮತ್ತೊಂದು ಸಲ ನಾಲ್ಕನೇ ಬಾರಿ ನಾವು ಮನೀಗೆ ಸಲ್ಸಕೊಳ್ತೀವಿ ಆ ಮನೆಗೆ ಸ್ಪಂದನೆ ಕೊಟ್ಟು ಶೀಘ್ರದಲ್ಲಿ ಖರೀದಿ ಕೇಂದ್ರ ತೆರೀಬೇಕಂದ್ರೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೊಡೋ ಮನೆ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಳ್ಳಿ ಧನ್ಯವಾದ ರೈತ ಸಂಘಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಈಗಾಗ್ಲೇ ನಾವು ಡಿಸೆಂಬರ್ ತಿಂಗಳದಾಗ ಒಂಬತ್ತನೇ ತಾರೀಕು ರಾರೆಡ್ಡಿ ಕಡಲಿ ಖರೀದಿ ಕೇಂದ್ರ ತೆರೀರಿ ಅಂತ ಹತ್ತು ಸಾವಿರದ ಅಂತ ತೆರೀರಿ ಅಂತ ಹೇಳಿ ಮನವಿ ಕೊಟ್ಟಿದ್ವಿ ಮತ್ತು ಕೂಡಲೇ ಮತ್ತೆ ಡಿಸೆಂಬರ್ ಒಂಬ ಹದಿನೈದನೇ ತಾರೀಕಿಗೆ ಮುಖ್ಯಮಂತ್ರಿಗೆ ಕೊಟ್ಟಿದ್ವಿ ಅವರು ಮತ್ತು ಒಳ್ಳೆ ದಿಸ ಡಿಸಿಯವರಿಗೆ ಜನವರಿ ತಿಂಗಳದಾಗ ಕೊಟ್ಟಿ ಆದರೆ ಇನ್ನೂವರೆಗೆ ಖರೀದಿ ಕೇಂದ್ರ ತೆರೆದಿಲ್ಲ ಇವರು ಆಮೇಲೆ ಮಾರ್ಕೆಟ್ನಾಗ ಆರು ಸಾವಿರದ ಒಂಬೈನೂರು ಎಂಟುನೂರು ಇತ್ತು ಈಗ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಐದ್ ಸಾವಿರದ ಆರ್ನೂರ ಐವತ್ತು ರೂಪಾಯಿ ಮಾಡ್ಯಾರ ಕಮ್ಮಿ ಅಂದ್ರೆ ಕೊಡೋದು ಏಳು ಏಳು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಕೊಟ್ಟಾರ ಕಡಿಗೆ ಕೊಟ್ಟು ಬೆಲೆಗಾರ ನಾ ತಗೊಂಡು ರೈತರಿಗೆ ಬಿತ್ತಕ್ಕೇನು ಬೀಜ ಕೊಟ್ರಲ್ಲ ಆ